Praise Lord Jesus. ಕರ್ತನ ಪರಿಶುದ್ಧವಾಗಿರ್ತಕ್ಕಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರೀತಿಯ ದೇವರ ಮಕ್ಕಳೇ, ಶುಭೋದಯ. ಬೆಳಗಿನ ಜಾವದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತಾ ದೇವರ ವಾಕ್ಯದ ಕಡೆಗೆ ನಾವು ಹೋಗೋಣ. ಪ್ರೀತಿಯ ದೇವರ ಮಕ್ಕಳೇ, ಯೋಹಾನನು ಬರೆದ ಸುವಾರ್ತೆಯಲ್ಲಿ ಎಂಟನೇ ಅಧ್ಯಾಯ ಒಂದನೇ ವಾಕ್ಯದಿಂದ ಹನ್ನೊಂದು ವಾಕ್ಯದವರೆಗೆ ಇವತ್ತಿನ ದಿನದಲ್ಲಿ ನಾವು ಧ್ಯಾನಕ್ಕಾಗಿ ಆರಿಸಿಕೊಂಡಿದ್ದೇವೆ. ಫರಿಸಾಯರು ವ್ಯಭಿಚಾರಣಿಯಾದ ಒಬ್ಬ ಹೆಂಗಸನ್ನು ಯೇಸುವಿನ ಮುಂದೆ ತೀರ್ಪಿಗಾಗಿ ನಿಲ್ಲಿಸಿದ್ದು ಅಂತ ನಾವೇನು ಮಾಡ್ತೀವಿ ಅಂತಂದ್ರೆ ನೋಡ್ತಾ ಇದ್ದೀವಿ. ತಲೆ ಒಂದು ಬರ ಆತನು ಆ ರೀತಿಯಾಗಿ ಹೇಳುತ್ತಾನೆ. ಆತನು ಕೂತುಕೊಂಡು ಜನರಿಗೆ ಉಪದೇಶ ಮಾಡುತ್ತಿರುವಲ್ಲಿ ಮೂರನೇ ವಚನದಲ್ಲಿ ಆತನು ಉಪದೇಶ ಮಾಡುತ್ತಿರುವಾಗ ಫರಿಸಾಯರು ಮತ್ತು ಶಾಸ್ತ್ರಿಗಳು ಮತ್ತು ಫರಿಸಾಯರು ವ್ಯಭಿಚಾರದಲ್ಲಿ ಸಿಕ್ಕಿಕೊಂಡಿರ್ತಕ್ಕಂಥ ಒಬ್ಬ ಹೆಣ್ಣುಮಗಳನ್ನು ತೀರ್ಪಿಗಾಗಿ ಆತನ ಮುಂದೆ ನಿಲ್ಲಿಸಿದ್ದಾರೆ. ನಿಲ್ಲಿಸಿ ಅವರು ಹೇಳ್ತಾ ಇದ್ದಿದ್ದಾರೆ ನಾ ನಾಲ್ಕನೇ ವಚನದಲ್ಲಿ, ಬೋಧಕನೇ, ಈ ಹೆಂಗಸು ವ್ಯಭಿಚಾರ ಮಾಡುತ್ತಿರುವಳಗೆ ಕೈಗೆ ಸಿಕ್ಕಿದಳು, ಇಂಥವರನ್ನು ಕಲ್ಲೆಸೆದು ಕೊಲ್ಲಬೇಕೆಂದು ಮೋಶೆ ಧರ್ಮಶಾಸ್ತ್ರದಲ್ಲಿ ನಮಗೆ ಅಪ್ಪಣೆ ಕೊಟ್ಟಿದ್ದಾನೆ, ಈಕೆ ವಿಷಯದಲ್ಲಿ ನೀನು ಏನು ಹೇಳುತ್ತೀ ಎಂದು ಆತನನ್ನು ಕೇಳಿದರು ಅಂತ ನಾವು ನೋಡ್ತಾ ಇದ್ದೀವಿ. ಒಬ್ಬ ಒಂದು ಸ್ತ್ರೀಯು ವ್ಯಭಿಚಾರ ಮಾಡ್ತಕ್ಕಂಥ ಒಂದು ಟೈಮಲ್ಲಿ ಅವರ ಕೈಗೆ ಸಿಕ್ಕಿರುವಾಗ ಫರಿಸಾಯರು ಮತ್ತು ಸದ್ದುಕಾಯರು ಯೇಸುವಿನ ಮುಂದೆ ತೀರ್ಪಿಗಾಗಿ ನಿಲ್ಲಿಸಿದ್ದಾರೆ. ಒಂದು ವೇಳೆ ಯೇಸು ಕ್ರಿಸ್ತನು ಏನಾದರೂ ಧರ್ಮಶಾಸ್ತ್ರಕ್ಕೆ ವಿರುದ್ಧವಾಗಿ ಮಾತನಾಡುತ್ತಾನಾ ಎಂಬುದಾಗಿ ಆತನ ಮೇಲೆ ತಪ್ಪು ಹೊರಿಸುವುದಕ್ಕಾಗಿ ಅವರು ಕಾರಣ ಹುಡುಕ್ತಾ ಇದ್ದಾರೆ. ಪ್ರೇರಿಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಆದರೆ ಯೇಸುಸ್ವಾಮಿಯವರು ಹೇಳಿದ್ದಾರೆ, ನಾನು ಧರ್ಮಶಾಸ್ತ್ರವನ್ನು ತೆಗೆದುಹಾಕುವುದಕ್ಕಾಗಿ ಬಂದಿಲ್ಲ, ನಾನು ಧರ್ಮಶಾಸ್ತ್ರವನ್ನು ನೆರವೇರಿಸುವುದಕ್ಕಾಗಿ ಬಂದಿದ್ದೇನೆ ಅಂಥೇಳಿ ಯೇಸು ಸ್ವಾಮಿಯವರು ಏನು ಮಾಡ್ತಾರೆ ಅಂದರೆ ಆ ವಾಕ್ಯದಲ್ಲಿ ಹೇಳ್ತಕ್ಕಂಥದ್ದು ನಾವು ನೋಡ್ತೀವಿ. ಅಷ್ಟು ಮಾತ್ರವಲ್ಲದೆ ಅವರು ಬಿಡದೆ ಆತನಿಗೆ ಕೇಳುತ್ತಾ ಇರುವಾಗ ಆತನು ಬರಳಿನಿಂದ ನೆಲದ ಮೇಲೆ ಏನು ಮಾಡ್ತಿದ್ದಾನಂದ್ರೆ ಬರೀತಾ ಇದ್ದನಂತ ನಾವೇನು ಮಾಡ್ತೀವಿ ನಾವು ನೋಡ್ತೀವಿ. ಎಂಟನೇ ವಚನದಲ್ಲಿ ಮತ್ತು ಏಳನೇ ವಚನ, ಯೋಹಾನನ ಬರೆಸುವಾರ್ತೆ ಎಂಟನೇ ಅಧ್ಯಾಯ ಏಳನೇ ವಚನ ಹೀಗೆ ಮಾತನಾಡ್ತಕ್ಕಂಥ ಅವರು ಆತನನ್ನು ಬಿಡದೆ ಕೇಳುತ್ತಿರುವಾಗ ಆತನು ನೆಟ್ಟಿಗೆ ಕೂತುಕೊಂಡು ಅವರಿಗೆ, ನಿಮ್ಮಲ್ಲಿ ಪಾಪವಿಲ್ಲದವನು ಯಾರೋ ಅವನೇ ಮೊದಲು ಆಕೆಯ ಮೇಲೆ ಕಲ್ಲನ್ನು ಹಾಕಲಿ ಎಂದು ಹೇಳಿ ತಿರುಗಿ ಬಗ್ಗಿಕೊಂಡು ನೆಲದ ಮೇಲೆ ಬರೆಯುತ್ತಾ ಇದ್ದನು. ಯೇಸು ಸ್ವಾಮಿ, ನಿಮ್ಮಲ್ಲಿ ಯಾರಲ್ಲಿ ಪಾಪ ಇಲ್ಲ ಅವರು ಮಾತ್ರ ಅವಳ ಮೇಲೆ ಏನು ಮಾಡ್ರಿ ಅಂದ್ರೆ ಕಲ್ಲುಗಳು ಹಾಕ್ರಿ ಎಂಬುದಾಗಿ ಹೇಳಿ ತಿರುಗಿ ಆತನು ನೆಲದ ಮೇಲೆ ಬರೆಯುತ್ತಾ ಕೂತನು ಎಂಬುದಾಗಿ ನಾವು ನೋಡ್ತಿದ್ವಿ. ಆದರೆ ಎಂಟನೇ ವಚನ ಹೇಳ್ತಕ್ಕಂಥದ್ದಾಗಿದೆ, ಈ ಮಾತು ಕೇಳಿ ತಾವೇ ಪಾಪಿಗಳೆಂದು ಮನಸ್ಸಿನಲ್ಲಿ ತಿಳ್ಕೊಂಡು ಹಿರಿಯರು ಮೊದಲುಗೊಂಡು ಕಿರಿಯರವರೆಗೆ ಒಬ್ಬರ ಹಿಂದೊಬ್ಬರು ಹೊರಗೆ ಹೋದರು ಅಂತ ನಾವು ನೋಡ್ತಾ ಇದ್ದೀವಿ. ಅದನ್ನು ನಾವು ನೋಡ್ತೀವಿ ಏನಂದ್ರೆ ಜನರು ಎಲ್ಲರೂ ಏನು ಆಲೋಚನೆ ಮಾಡಿದ್ರಂದ್ರೆ, ಇವಳೊಬ್ಬ ದೊಡ್ಡ ಪಾಪಿ, ಇವಳು ಮಾಡ್ತಕ್ಕಂಥದ್ದು ಒಂದು ಪಾಪದ ಕೆಲಸ, ಇವಳು ಮಾಡ್ತಕ್ಕಂಥದ್ದು ವ್ಯಭಿಚಾರದಲ್ಲಿ ಇದ್ದಾಳೆ ಅಂತೇಳಿ ತಿಳ್ಕೊಂಡು ನಾವಾದರೂ ದಿನಾಲು ಧರ್ಮಶಾಸ್ತ್ರ ಓದ್ತಕ್ಕಂಥವರು, ನಾವಾದರೂ ದಿನಾಲು ಧರ್ಮಶಾಸ್ತ್ರವನ್ನು ಅಭ್ಯಾಸ ಮಾಡ್ತಕ್ಕಂಥವರು, ನಮ್ಮಲ್ಲಿ ಯಾವುದೇ ಪಾಪವಿಲ್ಲ, ನಮ್ಮಲ್ಲಿ ಯಾವುದೇ ತಪ್ಪಿಲ್ಲ ಎಂಬುದಾಗಿ ಅವರೆಲ್ಲರೂ ತಿಳಿದುಕೊಂಡು ಇವಳಲ್ಲಿ ಮಾತ್ರ ಪಾಪ ಇದೆ ಎಂಬುದಾಗಿ ತೋರಿಸಿಕೊಡುವುದಕ್ಕಾಗಿ ಯೇಸುವಿನ ಮುಂದೆ ಒಯ್ದಿದ್ದಾರೆ ಪ್ರೇರೆ. ಆದರೆ ಅವರಿಗೆ ಗೊತ್ತಿಲ್ಲ, ಯೇಸುವಿನ ಒಂದು ಬಳಿಗೆ ಬಂದಾಗ ಯೇಸು ಸ್ವಾಮಿ ಏನು ಹೇಳ್ತಿದ್ದಾರೆ ಅಂದ್ರೆ, ನಿಮ್ಮಲ್ಲಿ ಪಾಪವಿಲ್ಲದವರು ಮೊದಲೇನು ಮಾಡಲಿ ಅಂದರೆ ಆಕೆಯ ಮೇಲೆ ಕಲ್ಲು ಹಾಕಲಿ ಎಂಬುದಾಗಿ. ಅಂದ್ರೆ ಯೇಸುವಿನ ಬಳಿಗೆ ಅವರು ಬಂದಾಗ, ಯೇಸು ಸ್ವಾಮಿ ಹತ್ರ ಬಂದಾಗ ಅವ್ರಿಗೆ ಕೂಡ ಗೊತ್ತೈತೆ ಏನಂದ್ರೆ, ನಾವುಗಳು ಕೂಡ ಪಾಪಿ ಆಗಿದ್ದೇವೆ ಅಂತಕ್ಕಂಥ ಅರು ಅವ್ರಿಗೆ ಯೇಸು ಸ್ವಾಮಿ ಏನು ಮಾಡಿದನಂದ್ರೆ ಹುಟ್ಟಿಸ್ದ ಅಂತ ನಾವೇನು ಮಾಡ್ತೀವಿ ಅಂತಂದ್ರೆ ನೋಡ್ತೇವೆ. ಚಿಕ್ಕವರು ಮೊದಲುಗೊಂಡು ದೊಡ್ಡವ್ರ ತನಕ ಎಲ್ಲರಿಗೆ ಏನು ಮಾಡ್ತಂದ್ರೆ, ನಾವುಗಳು ಕೂಡ ಪಾಪಿಗಳೇ, ನಮ್ಮಲ್ಲಿ ಕೂಡ ಪಾಪಗಳಿದ್ದವಲ್ಲ, ನಮ್ಮಲ್ಲಿ ಕೂಡ ತಪ್ಪುಗಳಿದ್ದವಲ್ಲ ಅಂಥೇಳಿ ಎಲ್ಲರೂ ಏನು ಮಾಡಿದ್ರು ಅಂದ್ರೆ ಹೊರಗಡೆ ಹೋದರು ಅಂತ ದೇವರ ಒಂದು ವಾಕ್ಯ ಭಾಗದಾಗ ನಾವೇನು ಮಾಡ್ತೀವಿ ಅಂತಂದ್ರೆ ನೋಡ್ತಾ ಇದ್ದೇವೆ ಪ್ರೀತಿಯ ದೇವ್ರ ಮಕ್ಕಳು. ಯೇಸು ಸ್ವಾಮಿ ಎಲ್ಲರೂ ಹೊರಗಡೆ ಹೋದ್ಮೇಲೆ ಯೇಸು ಸ್ವಾಮಿಯವರು ಆ ಒಂದು ಸ್ತ್ರೀಗೆ ಏನು ಮಾಡ್ತಾರಂದ್ರೆ ಈ ರೀತಿಯಾಗಿ ಏನು ಮಾಡ್ತಾರಂದ್ರೆ ಕೇಳ್ತಕ್ಕಂಥವರಾಗಿದ್ದಾರೆ. ಅಮ್ಮ, ನಿನಗೆ ಶಿಕ್ಷೆ ವಿಧಿಸ್ತಕ್ಕಂಥವ್ರು ಎಲ್ಲಿ? ನೀವು ಯಾರು ನಿನಗೆ ಶಿಕ್ಷೆ ಕೊಡಲಿಲ್ವಾ ಅಂಥೇಳಿ ಕೇಳುವಾಗ, ಯಾರು ನನಗೆ ಶಿಕ್ಷೆ ಕೊಡಲಿಲ್ಲ ಸ್ವಾಮಿ ಅಂಥೇಳಿ ಆ ಹೆಣ್ಮಗಳು ಹೇಳುವಾಗ ನಾವು ನೋಡ್ತೇವೆ. ಹನ್ನೊಂದನೇ ವಚನ ಈ ರೀತಿಯಾಗಿ ಮಾತನಾಡ್ತದೆ. ಯೇಸು ಆಕೆಗೆ, ನಾನು ನಿನಗೆ ಏನು ಮಾಡೋದಿಲ್ಲ ಅಂದ್ರೆ ಆ ಶಿಕ್ಷೆ ವಿಧಿಸುವುದಿಲ್ಲ, ಹೋಗು, ಇನ್ನು ಮೇಲೆ ಏನು ಮಾಡಬೇಡ ಅಂದ್ರೆ ಪಾಪ ಮಾಡಬೇಡ ಎಂದು ಹೇಳಿದನು. ಹೋಗು, ನಾನು ಕೂಡ ನಿನಗೇನು ಮಾಡಲ್ಲ ಅಂದ್ರೆ ಶಿಕ್ಷೆ ವಿಧಿಸುವುದಿಲ್ಲ, ಇನ್ನು ಮೇಲೆ ನೀನೇನು ಮಾಡಬೇಡ ಅಂದ್ರೆ ಪಾಪ ಮಾಡಬೇಡ ಎಂಬುದಾಗಿ ಯೇಸು ಸ್ವಾಮಿ ಏನು ಮಾಡಿದನು ಅಂದ್ರೆ ಆಕೆಗೆ ಹೇಳಿ ತನ್ನ ಒಂದು ಮನೆಗೆ ಏನು ಮಾಡಿದನು ಅಂದ್ರೆ ಆಕೆ ಕಳಿಸಿದ ಪ್ರೇರೆ. ಅಷ್ಟೊಂದು ಜನರು, ಫರಿಸಾಯರು, ಶಾಸ್ತ್ರಿಗಳು, ಜನರು, ಹಿರಿಯರು, ಎಲ್ಲ ಜನರು ಯೇಸುವಿನ ಬಳಿಗೆ ಬಂದಾಗ ಒಂದೇ ಒಂದು ವ್ಯಭಿಚಾರದಲ್ಲಿ ಜೀವಿಸ್ತಕ್ಕಂಥ ಹೆಣ್ಣುಮಗಳು ಏನು ಮಾಡಿದಳಂದ್ರೆ ನಿಜವಾಗಿ ತನ್ನ ಒಂದು ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ಏನು ಮಾಡಿದಳಂದ್ರೆ ಅವಳು ಯೇಸುವಿನ ಒಂದು ಕಡೆಗೆ ತಿರುಗಿಕೊಂಡಿದ್ದಾಳೆ. ಆದರೆ ಇತರ ಜನರು ಅವರು ಪಾಪಿಗಳೆಂಬುದಾಗಿ ಅವರಿಗೆ ಅರಿವಾಯಿತು, ಬಟ್ ಅವರು ಪಾಪಗಳನ್ನು ಅರಿಕೆ ಮಾಡದೇ ಹೋದರು. ಇವತ್ತಿನ ದಿನದಲ್ಲಿ ಅನೇಕ ಜನಗಳು ಕೂಡ ನೀವು ಚರ್ಚಿಗೆ ಹೋದರೂ ಕೂಡ ನಮಗೆ ಪಾಪಿಗಳು, ನಾನು ಮಾಡ್ತಕ್ಕಂಥದ್ದು ತಪ್ಪು, ಇದನ್ನು ಮಾಡ್ತಕ್ಕಂಥದ್ದು ತಪ್ಪು ಎಂಬುದಾಗಿ ವಾಕ್ಯ ಕೇಳಿದಾಗ ನಮಗೆ ಅರಿವಾದರೂ ಕೂಡ ಪಾಪವನ್ನು ಅನೇಕರು ಬಿಡ್ತಾ ಇಲ್ಲ. ಪಾಪದ ಬಗ್ಗೆ ಅರಿವು ಹುಟ್ಟಿದಾಗಲೂ ಕೂಡ ಅನೇಕರು ಏನು ಮಾಡ್ತಿದ್ದಾರೆ ಅಂದ್ರೆ ಹಿಂಜರಿದು ಏನು ಮಾಡ್ತಾಯಿದ್ದಾರೆ ಅಂದ್ರೆ ಹೋಗ್ತಾ ಇದ್ದಾರೆ. ಆದರೆ ಈ ಒಬ್ಬ ಮಗಳು ಮಾತ್ರ ದೇವರ ಕಡೆಗೆ ಏನು ಮಾಡಿದಳು ಅಂದ್ರೆ ತಿರುಗಿಕೊಂಡಳು ಎಂಬುದಾಗಿ ನಾವು ನೋಡ್ತೀವಿ. ಹಳೆ ಒಂದು ಒಡಂಬಡಿಕೆ ಭಾಗದಲ್ಲಿ ವ್ಯಭಿಚಾರ ಮಾಡುತ್ತಿರುವಾಗ ಒಬ್ಬ ಪುರುಷನಾಗಲಿ ಸ್ತ್ರೀಯಾಗಲಿ ಸಿಕ್ಕಿರುವುದಾದರೆ ಅವರಿಬ್ಬರನ್ನು ಕಲ್ಲು ಹೊಡೆದು ಸಾಯಿಸಬೇಕೆಂಬುದಾಗಿ ನಿಯಮ ಇತ್ತು. ಆದರೆ ಇಲ್ಲಿ ಯೇಸು ಸ್ವಾಮಿ ಪಾಪವನ್ನೇ ಏನು ಮಾಡ್ತಾ ಇದ್ದಾನಂದ್ರೆ ತೆಗೆದು ಹಾಕುತ್ತಾ ಇದ್ದಾನೆ ಪ್ರೀತಿಯ ದೇವರ ಮಕ್ಕಳು. ಅದಕ್ಕೋಸ್ಕರ ಇವತ್ತಿನ ದಿನದಲ್ಲಿ ನಾವು ಯೇಸುವಿನ ನಾವು ಬಳಿಗೆ ನಾವು ಬರುವಾಗ ಆತನು ನಮ್ಮೆಲ್ಲರ ಮರಣೆತರದ ಕಣ್ಣುಗಳನ್ನು ಏನು ಮಾಡ್ತಾನಂದ್ರೆ ಬೆಳಗಿಸ್ತಕ್ಕಂಥವನಾಗಿದ್ದಾನೆ. ಆತನು ಏನು ಮಾಡ್ತಾನಂದ್ರೆ ಯಾರ ಹೆಸರು ಕೆಟ್ಟು ಹೋಗಿದೆಯೋ, ಯಾರು ಪಾಪದಲ್ಲಿದ್ದಾರೋ, ಯಾರು ತಿರಸ್ಕರಿಸಲ್ಪಟ್ಟಿದ್ದಾರೋ ಅವರನ್ನು ಏನು ಮಾಡ್ತಾನಂದ್ರೆ ಹುಡುಕಿಕೊಂಡು ಬಂದು ಅವ್ರಿಗೇನು ಮಾಡ್ತಾನಂದ್ರೆ ಉದ್ಧಾರ ಮಾಡ್ತಕ್ಕಂಥ ದೇವರು ನಮ್ಮ ದೇವರಾಗಿದ್ದಾನೆ. ನಾವು ಎಷ್ಟೇ ದೊಡ್ಡ ಪಾಪ ಮಾಡಿರ್ಬೋದು, ನೀವೆಷ್ಟೇ ದೊಡ್ಡ ಪಾಪಿಗಳಾಗಿರ್ಬೋದು, ನೀವು ವಿರುದ್ಧವಾಗಿ ಆತನೇ ಜೀವಿಸಿರಬಹುದು, ಈಗಲೂ ಕೂಡ ಯೇಸು ಸ್ವಾಮಿ ನಿಮ್ಮನ್ನು ಏನು ಮಾಡ್ತಾನೆ ಅಂದರೆ ಆ ಪ್ರೀತಿ ಮಾಡ್ತಕ್ಕಂಥವನಾಗಿದ್ದಾನೆ. ಈಗಲೂ ಕೂಡ ಆತನು ನಿಮ್ಮನ್ನು ಕರೀತಾ ಇದ್ದಾನೆ, ನನ್ನ ಮಗನೇ, ನನ್ನ ಮಗಳೇ, ನನ್ನ ಕಡೆಗೆ ಬಂದು ನಿನ್ನ ಪಾಪಗಳನ್ನು ಅರಿಕೆ ಮಾಡಿಕೊಂಡು ನನ್ನಿಂದ ನೀನೇನು ಮಾಡಂದ್ರೆ ಪಾಪದ ಕ್ಷಮಾಪಣೆ ಹೊಂದಿಕೊ ಎಂಬುದಾಗಿ ಯೇಸು ಸ್ವಾಮಿ ನಿಮ್ಮ ಕಡೆಗೆ ಕೈ ಚಾಚಿ ಏನು ಮಾಡ್ತಾನೆ ಕರೀತಾ ಇದ್ದಾನೆ ಪ್ರೀತಿಯ ದೇವರ ಮಕ್ಕಳೇ. ಅದಕ್ಕೋಸ್ಕರ ನಾವು ದೇವರ ಬಳಿಗೆ ಬರೋಣ. ನೀವು ಯಾವುದೇ ಕುಲದವರಾಗಿರ್ಬೋದು, ಯಾವುದೇ ಭಾಷೆದವರಾಗಿರ್ಬೋದು, ಯೇಸುವಿನ ಹೊರತಾಗಿ ನಿಮಗೆ ಈ ಲೋಕದಲ್ಲಿ ಪಾಪಕ್ಕೊಂದು.